ವಿಧಾನ ಪರಿಷತ್ತಿನ ಚುನಾವಣೆ ಏನು ಬಿರುಸಿನಿಂದ ನಡೀತಾ ಇದೆ. ಈಗಾಗಲೇ ಹನ್ನೆರಡು ಗಂಟೆ ಹೆಚ್ಚು ಕಡಿಮೆ ನಲವತ್ತು ಪರ್ಸೆಂಟ್ಗಿಂತ ಹೆಚ್ಚು ಓಟುಗಳು ಈಗಾಗಲೇ ಚಲಾವಣೆ ಆಗಿದ್ದಾವೆ ಅಂತಕ್ಕಂಥ ಮಾಹಿತಿ ಈಗಾಗಲೇ ಇದೆ. ಜೊತೆಗೆ ನಮ್ಮ ಬಿ ಜೆ ಪಿಯ ಅಭ್ಯರ್ಥಿಗಳಿಗೆ ಏನು ಡಾಕ್ಟರ್ ಧನಂಜಯ ಸರ್ಜಿ ಅವರಿಗೆ ಮತ್ತು ಬೆಂಬಲಿತ ಜೆ ಡಿ ಎಸ್ ಏನು ಇವತ್ತು ಬೆಂಬಲ ಏನು ಕೊಟ್ಟಿ ಕೊಟ್ಟಿದ್ದೀವಿ ಭೋಜೇಗೌಡರು ಅವರಿಗೂ ಸಹಿತ ಹೆಚ್ಚಿನ ಮತ ಸಾಗರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಓಟು ಬೀಳ್ತಾ ಇದೆ. ಜೊತೆಗೆ ಅತ್ಯಂತ ಹೆಚ್ಚಿನ ಬಹುಮತದಿಂದ ಎರಡೂ ಜನ ಅಭ್ಯರ್ಥಿಗಳು ಗೆಲ್ತಾರೆ. ಜೊತೆಗೆ ಈ ಜಿಲ್ಲೆಯ ಜನರ ಸಮಸ್ಯೆ, ರಾಜ್ಯದ ಜನರ ಸಮಸ್ಯೆ, ಶಿಕ್ಷಕರ ಸಮಸ್ಯೆ, ಪದವೀಧರರ ಸಮಸ್ಯೆ, ನಿರುದ್ಯೋಗದ ಸಮಸ್ಯೆ ಇವನ್ನೆಲ್ಲ ಇಟ್ಕೊಂಡು ಸದನದಲ್ಲಿ ನಮ್ಮ ಚುನಾಯಿತ ಪ್ರತಿನಿಧಿಗಳು ಧ್ವನಿ ಆಗ್ತಾರೆ ಅಂತಕ್ಕಂಥದ್ದನ್ನು ಹೇಳ್ತೇನೆ. ಅತ್ಯಂತ ಬಹುಮತದಿಂದ ಗೆಲ್ತಾರೆ. ಲೋಕಸಭಾ ಚುನಾವಣೆದು ದೇಶದಲ್ಲಿ ರಿಸಲ್ಟ್ ಬರ್ತಾ ಇದೆ. ಜೊತೆಗೆ ಈಗಾಗಲೇ ಏನು ಚುನಾವಣೆಯಲ್ಲಿ ನಾನೂರು ಸೀಟಷ್ಟು ಚುನಾವಣೆಯಲ್ಲಿ ಮೋದಿ ನಾಯಕತ್ವದ ಬಿ ಜೆ ಪಿ ಸರ್ಕಾರ ರಚನೆ ಮಾಡುತ್ತೆ ಅಂತ ಹೇಳಿ ಈಗಾಗಲೇ ಮಾಧ್ಯಮದಲ್ಲಿ ನಾವೆಲ್ಲ ಕಾಣ್ತಾ ಇದ್ದೀವಿ. ಶಿವಮೊಗ್ಗದಲ್ಲೂ ಸಹಿತ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಬಹುಮತದಿಂದ ರಾಘವೇಂದ್ರ ಅವರು ಗೆಲ್ತಾ ಇದ್ದಾರೆ. ಇವತ್ತು ನಾಲ್ಕನೇ ಬಾರಿ ಲೋಕಸಭೆಯನ್ನ ಅವರು ಪ್ರವೇಶನ ಮಾಡ್ತಾ ಇದ್ದಾರೆ. ಏನಿದೆ ಶಿಕ್ಷಕರ ಸಮಸ್ಯೆ, ಈಗಾಗಲೇ ಏನು ಸಮಸ್ಯೆಗಳು ಏನಿದಾವೆ ಅವ್ರ ಸಮಸ್ಯೆಗಳನ್ನ ಧ್ವನಿ ಆಗ್ತಕ್ಕಂಥದ್ದು ನಮ್ಮ ಸರ್ಜಿಯವರು ಮಾಡ್ತಾರೆ. ಜೊತೆಗೆ ಏನು ರಾಜ್ಯದಲ್ಲಿ ಒಟ್ಟಾರೆಯಾಗಿ ನಲವತ್ನಾಲ್ಕು ಸಾವಿರ ಶಿಕ್ಷಕರ ಕೊರತೆ ಇದೆ, ನಲವತ್ನಾಲ್ಕು ಸಾವಿರ ಶಿಕ್ಷಕರ ಕೊರತೆ ಇದೆ. ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಹದಿಮೂರು ಸಾವಿರ ಜನ ಶಿಕ್ಷಕರ ನೇಮಕ ಮಾಡ್ತಕ್ಕಂಥದ್ದು ಆಯ್ತು. ಆ ನೇಮಕಗಳನ್ನ ಈಗಾಗಲೇ ಅವರು ಶಾಲೆಗಳಲ್ಲಿ ಈ ಪಾಠ ಮಾಡ್ತಾ ಇದ್ದಾರೆ. ಇನ್ನೂ ಸಹಿತ ನಲವತ್ನಾಲ್ಕು ಸಾವಿರ ಶಿಕ್ಷಕರ ಕೊರತೆ ಇದೆ. ಇವತ್ತು ಕನ್ನಡ ಶಾಲೆಗಳು ಉಳಿಬೇಕು ಮತ್ತು ಬಡವರ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಸಿಗಬೇಕು ಅಂದ್ರೆ ತಕ್ಷಣದಲ್ಲಿ ಆ ನಲವತ್ನಾಲ್ಕು ಸಾವಿರ ಜನ ಶಿಕ್ಷಕರನ್ನ ನೇಮಕ ಮಾಡ್ಕೊಳ್ತಕ್ಕಂಥ ಕೆಲಸ ಸರ್ಕಾರ, ರಾಜ್ಯ ಸರ್ಕಾರ ಮಾಡಬೇಕು. ಮಾಡುವಂಥದ್ದಕ್ಕೆ ನಮ್ಮ ಏನು ವಿಧಾನ ಪರಿಷತ್ತಿಂದ ಆಯ್ಕೆಯಾಗಿ ಹೋಗ್ತಾ ಇರ್ತಕ್ಕಂಥ ಎರಡೂ ಜನ ವಿಧಾನ ಪರಿಷತ್ನಲ್ಲಿ ಧ್ವನಿ ಆಗ್ತಾರೆ. ಧ್ವನಿಯಾಗಿ ಅದನ್ನ ಆಯ್ಕೆ ಆಗಬೇಕು. ಜೊತೆಗೆ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರು ಇರ್ಬೋದು, ಜೊತೆಗೆ ನಮ್ಮ ಶಿಕ್ಷಕರು ಏನು ಅತಿಥಿ ಶಿಕ್ಷಕರು ಅಂತೇಳಿ ಏನು ಇವತ್ತು ಪಾಠ ಮಾಡ್ತಾ ಇದ್ದಾರೆ ಅವರಿಗೆ ಸಂಬಳ ಹೆಚ್ಚು ಮಾಡ್ತಕ್ಕಂಥದ್ದು ಇರ್ಬೋದು. ಜೊತೆಗೆ ಅವರಿಗೆ ಪಿ ಎಫ್ ಆದಿಯಾಗಿ ಪಿ ಎಫ್ ಸಹಿತ ಅವ್ರಿಗೆ ಸಿಗೋ ಅಂಥದ್ದಾಗಬೇಕು. ಅತಿಥಿ ಶಿಕ್ಷಕರಿಗೆ ಸುಮ್ಮನೆ ಅವ್ರ ಅತಿಥಿ ಶಿಕ್ಷಕರಾಗಿ ಅವರಿಗೆ ಅತ್ಯಂತ ಕನಿಷ್ಠ ಗೌರವಧನ ಕೊಡೋದಲ್ಲ, ಹೆಚ್ಚು ಗೌರವಧನನ ಕೊಡ್ತಕ್ಕಂಥದ್ದು. ಅವರು ಏನು ಓದಿದ್ದಾರೆ ಅದಕ್ಕೊಂದು ಮೌಲ್ಯ ಬರೋ ರೀತಿಯಲ್ಲಿ ಅವರಿಗೆ ಅವರಿಗೆ ಹೆಚ್ಚು ಏನು ಸಂಬಳವನ್ನು ಕೊಡುವಂಥದ್ದಕ್ಕೆ ಒತ್ತಾಯಿಸ್ತಕ್ಕಂಥದ್ರಲ್ಲಿ ನಮ್ಮ ಆಯ್ಕೆಯಾದಂಥ ಪ್ರತಿನಿಧಿ ಧ್ವನಿ ಆಗ್ತಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ.